ಕಮಿಷನರ್ ಆದಂತಹ ಪಂಪಾಶ್ರೀ ಮೇಡಮ್ ಕೂಡ ಸ್ವಾಗತ ಕೋರ್ತೇನೆ. ಸಭೆಯ ಉಪಾಧ್ಯಕ್ಷರಾದಂತಹ ಎ.ಪಿ. ಅರುಣ್ ಕುಮಾರ್ ಅವರು ಕೂಡ ಸ್ವಾಗತ ಕೋರ್ತೇನೆ. ಹಾಗೆ ಮಂಡ್ಯ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿಗಳಾದಂತಹ ಮತ್ತಿಕೆರೆ ಜಯರಾಮ್ ಅವರು ಕೂಡ ಸ್ವಾಗತ ಕೋರ್ತೇನೆ. ಹಾಗೆ ಮತ್ತೊಬ್ಬರು ಕಾರ್ಯದರ್ಶಿಗಳಾದಂತಹ ಕೆರಗೋಡು ಸೋಮಶೇಖರ್ ಅವರು ಕೂಡ ಸ್ವಾಗತ ಕೋರುತ್ತೇನೆ. ರಾಷ್ಟ್ರೀಯ ಮಂಡಳಿ ಸದಸ್ಯರಾದಂತಹ ಬಾಲಕೃಷ್ಣ ಅವರು ಕೂಡ ಸ್ವಾಗತ ಕೋರುತ್ತೇನೆ. ರಾಜ್ಯ ಮಂಡಳಿ ಸದಸ್ಯರಾದಂತಹ ಮಂಜುಳಾ ಅವರು ಕೂಡ ಸ್ವಾಗತ ಕೋರುತ್ತೇನೆ. ಮಾಜಿ ಅಧ್ಯಕ್ಷರುಗಳಾದಂತಹ ಕೆ.ಸಿ. ಮಂಜುನಾಥ್ ಅವರು ಕೂಡ ಸ್ವಾಗತ ಕೋರುತ್ತೇನೆ. ಹಾಗೆ ಮತ್ತೊಬ್ಬರು ಅಧ್ಯಕ್ಷರಾದಂತಹ ಪಿ.ಪಿ. ಪ್ರಕಾಶ್ ಅವರು ಕೂಡ ಸ್ವಾಗತ ಕೋರುತ್ತೇನೆ. ಚಿಕ್ಕಮಂಡ್ಯ ನವೀನ್ ಅವರು ಕೂಡ ಸ್ವಾಗತ ಕೋರುತ್ತೇನೆ. ಮಂಡ್ಯ
ನನ್ನ ಕೈಗೆ ಬಂತು.
ಕಾರ್ಯನಿರತ ಪತ್ರಕರ್ತರ ಸಂಘ ಪ್ರಥಮ ಬಾರಿಗೆ ಹಿಂದೆ ಆಗಿದ್ದಂಥ ನವೀನ್ ಚಿಕ್ಕಮಂಡ್ಯರವರು ನಗರಸಭೆಯಲ್ಲಿ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ನಿಧಿಗೆ 3 ಲಕ್ಷ ರೂಪಾಯಿನ ಪ್ರಾರಂಭ ಮಾಡಿದ್ದು ನವೀನ್ರವರ ಕಾಲದಲ್ಲಿ. ಅದಾದ ನಂತರ 3 ಲಕ್ಷ ಇದ್ದಂಥದ್ದನ್ನು ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರೆಲ್ಲರೂ ಕೂಡ ನಗರಸಭೆಗೆ ಅಧ್ಯಕ್ಷರು ಮತ್ತು ಕಮಿಷನರ್ ಮತ್ತು ಉಪಾಧ್ಯಕ್ಷರು ಭೇಟಿ ಮಾಡಿದಾಗ 3 ಲಕ್ಷ ಇದ್ದದಂತನ್ನು ಇವತ್ತು 5 ಲಕ್ಷಕ್ಕೆ ಪತ್ರಕರ್ತರ ಆರೋಗ್ಯ ನಿಧಿಗೆ ತೆಗೆದಿಟ್ಟಿದ್ದಾರೆ. ಇದು ಪತ್ರಕರ್ತರಿಗೆ ಭಾಳ ಅನುಕೂಲವಾಗಲಿದೆ. ಪತ್ರಕರ್ತರು ಸದಾ ಒತ್ತಡದಲ್ಲಿ ಕೆಲಸ ನಿರ್ವಹಿಸ್ತಾ ತಮ್ಮ ಆರೋಗ್ಯದ ಕಡೆ ಗಮನ ಹರಿಸಲಿಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಅದರ ಜೊತೆಗೆ ಏನಾದ್ರೂ ಕೂಡ ಅದನ್ನ ಭರಿಸುವಂಥ ಶಕ್ತಿ ಕೂಡ ಅವ್ರಿಗಿರಲಿಲ್ಲ. ಪತ್ರಿಕೋದ್ಯಮ ಇವತ್ತು ಲಾಭದಾಯಕ ವೃತ್ತಿ ಆಗಿಲ್ಲ. ಏನು ಸರ್ವಿಸ್ ಮೈಂಡಲ್ಲಿ ಕೆಲಸ ನಿರ್ವಹಿಸುವಂಥ ಪರಿಸ್ಥಿತಿ. ಇದೆಲ್ಲ ಕೂಡ ಗಮನಿಸಿ ಏನೋ ಆರೋಗ್ಯ ಸಂಬಂಧಪಟ್ಟಂಗೆ ಏನೋ ಸಮಸ್ಯೆ ಆದಾಗ ಏನೋ ನಗರಸಭೆಯಿಂದ ಸಹಾಯ ಮಾಡಬೇಕು ಅಂತೇಳಿ ಸಂಘದ ವತಿಯಿಂದ ಕೇಳಿದಾಗ ಪೂರಕವಾಗಿ ಸ್ಪಂದಿಸಿ ಏನು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಮಿಷನರ್ ಅವರು ನಮ್ಮ ಸದಸ್ಯರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೇನೆ. ಈಗ ಕಾರ್ಯಕ್ರಮದ ಮುಂದುವರಿದ ಭಾಗವಾಗಿ ಮತ್ತಿಕೆರೆ ಜಯರಾಮ್ರವರು ನಡೆಸಿಕೊಡ್ತಾರೆ.
ನವೀನ ಸ್ವಾಗತ ಕೋರಲು ಸಂಖ್ಯೆ
ಇವರೇ ನಮ್ಮ
ಪ್ರಧಾನ ಕಾರ್ಯದರ್ಶಿಗಳಾದಂಥ ಆನಂದ್ ಅವರನ್ನು ಮತ್ತು ಖಜಾಂಚಿಗಳ ಸಮಾರಂಭದ ಕೇಂದ್ರ ಬಿಂದುಗಳಾದಂಥ ನಾಗೇಶ್ ಅವರೇ, ಉಪಾಧ್ಯಕ್ಷರಾದಂಥ ಅರುಣ್ ಕುಮಾರ್ ಅವರೇ ಮತ್ತು ಆಯುಕ್ತರಾದಂಥ ಪಂಪಾಶ್ರೀ ಮೇಡಮ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಪದಾಧಿಕಾರಿ ಬಂಧುಗಳೇ, ಎಲ್ಲ ನನ್ನ ಮಿತ್ರರೇ, ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಂದು ಪೌರ ಸಂಸ್ಥೆ ಒಂದು ಪತ್ರಕರ್ತರಿಗೆ ಆರೋಗ್ಯ ರಕ್ಷಣೆಗಾಗಿ ಕ್ಷೇಮ ನಿಧಿಯನ್ನು 3 ಲಕ್ಷ ರೂಪಾಯಿ ತೆರೆದಿಟ್ಟಂಥದ್ದು ಮೊಟ್ಟ ಮೊದಲಿಗೆ ಮಂಡ್ಯ ನಗರಸಭೆ.
ಖಜಾಂಚಿ.
ಹಂಗಾಗಿ ಅವತ್ತಿನ ನಗರಸಭೆ ಅಧ್ಯಕ್ಷರಾದಂಥ HS ಮಂಜು ಅವ್ರನ್ನ, ಅವತ್ತಿನ ಆಯುಕ್ತರಾದಂಥ ಲೋಕೇಶ್ ಅವ್ರನ್ನ ಮತ್ತು ಆ ಒಂದು ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಟ್ಟಂಥ ನಮ್ಮ ಸಂಘದ ಅಂದಿನ ಅಧ್ಯಕ್ಷರಾದಂಥ ನವೀನ್ ಅವ್ರನ್ನ, ಈ ಮೂವರನ್ನು ಕೂಡ ನಮ್ಮೆಲ್ಲರ ಪರವಾಗಿ ಅಭಿನಂದಿಸ್ತಾ, ಒಂದು ವೇಳೆ ಏನಂದರೆ ನಗರಸಭೆಯಲ್ಲಿ ಬಹುಶಃ ಇನ್ನೂ ಹೆಚ್ಚಿನ ಅವಕಾಶ ಅನುದಾನಗಳನ್ನು ಪತ್ರಕರ್ತರಿಗೆ ಮೀಸಲಿಡ್ಬೋದು. ಈಗ ನೆರೆಯ ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಪತ್ರಕರ್ತರಿಗೆ ಈ ಥರ ಏನು ಕ್ಷೇಮ ನಿಧಿಯನ್ನು ಎತ್ತಿಟ್ಟಿಲ್ಲ. ಆದರೆ ಮಂಡ್ಯವನ್ನೇ ಅನುಕರಣೆ ಮಾಡ್ಕೊಂಡು ಅದೇ ಮೊತ್ತದಲ್ಲಿ ಪತ್ರಕರ್ತರಿಗೆ ಸಾಮೂಹಿಕ ಆರೋಗ್ಯ ವಿಮೆಯನ್ನು ಒದಗಿಸುವಂಥ ಒಂದು ಯೋಜನೆಯನ್ನು ಜಾರಿಗೊಳಿಸಿದ್ದಾರೆ. ಆ ಒಂದು ಬೇಕಾದರೆ ಏನು ಸ್ಕೀಮ್ ತಯಾರು ಮಾಡಿದ್ದಾರೆ, ಅದನ್ನು ಸ್ಕೀಮ್ನ ಕೆಲವೇ ದಿನಗಳಲ್ಲಿ ನಾವು ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳ ಮೂಲಕ ತಮಗೆ ತಲುಪಿಸ್ತೇವೆ. ಸೊ ಹಂಗಾಗಿ ಆ ಥರದ್ದು ಒಂದು ಯಾರೂ ಆರೋಗ್ಯ ವಿಮೆ ಸೌಲಭ್ಯವನ್ನು ಹೊಂದಿಲ್ಲ ಅಂಥವ್ರಿಗೆ, ಪತ್ರಕರ್ತರಿಗೆ ನೇರವಾಗಿ ನಗರಸಭೆಯಿಂದನೇ ಅಂಥದ್ದೊಂದು ಯೋಜನೆನ ಜಾರಿಗೊಳಿಸಿದ್ರೆ ಸೂಕ್ತ ಆಗುತ್ತೆ. ಅಲ್ಲಿವರೆಗೆ ಈಗ ಏನು 5 ಲಕ್ಷ ರೂಪಾಯಿ ತಾವು ಏನೋ ನಿಧಿಯನ್ನು ತೆರೆದು ಎತ್ತಿಟ್ಟಿದ್ದೀರಿ ನಿಮ್ಮ ಬಜೆಟ್ನಲ್ಲಿ, ನಿಜಕ್ಕೂ ಸ್ವಾಗತಾರ್ಹ. ಅದಕ್ಕಾಗಿ ಮತ್ತೊಮ್ಮೆ ತಮ್ಮ ಮೂವರಿಗೂ ಕೂಡ, ನಿಮ್ಮ ಇಡೀ ಆಡಳಿತ ಮಂಡಳಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಕೆಲವೊಂದು ಪ್ರಕರಣಗಳಲ್ಲಿ ಈ ಏನು ಅನಾಹುತ, ಅಪಘಾತ, ಅನಾರೋಗ್ಯಕ್ಕೀಡಾದ ಅಂಥ ಸಂದರ್ಭದಲ್ಲಿ ಪರಿಹಾರ ವಿಳಂಬ ಆಗ್ತಾಯಿದೆ ಅಂತೇಳಿ ಒಂದೊಂದು ಮಾತುಗಳು ಕೇಳಿ ಬರ್ತಾಯಿದೆ. ಯಾಕೆ ಅಂದರೆ ಆ ಪರಿಹಾರ ವಿಳಂಬ ನಿಮ್ಮ ಸೈಡಿಂದ ಆಗ್ತಾಯಿದೆಯೋ ಇಲ್ಲ ಇನ್ನೊಂದು ಕಡೆಯಿಂದ ಆಗ್ತಾಯಿದೆಯೋ ಗೊತ್ತಿಲ್ಲ. ಏನು ನೀವು ಆ ಒಂದು ಬಿಲ್ಗಳನ್ನ, ಸ್ಲಿಪ್ಗಳನ್ನ, ಡಿಸ್ಚಾರ್ಜ್ ಸಮ್ಮರಿನ ನೀವು ವೆರಿಫಿಕೇಷನ್ಗೆ ನಿಮ್ಸ್ಗೆ ಕಳಿಸಿದಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ವಿಳಂಬ ಮಾಡ್ತಾಯಿದ್ದಾರೆ ಅಂತೇಳಿ ಒಂದು ದೂರುಗಳು ಕೇಳಿ ಬರ್ತಾಯಿದೆ. ಅದನ್ನು ಒಂದು ತಾವು ಗಂಭೀರವಾಗಿ ಪರಿಗಣಿಸಬೇಕು ಅಂತೇಳಿ ಎಲ್ಲರ ಪರವಾಗಿ ಮನವಿಯನ್ನು ಮಾಡ್ಕೋತಾ ಇದ್ದೇನೆ. ಮತ್ತು ಪರಿಹಾರ ಮೊತ್ತವನ್ನು ತೀರಾ ಅವರು ನಿಮಗೆ ಸಲ್ಲಿಕೆ ಮಾಡೋ ಬಿಲ್ ಮೊತ್ತದಲ್ಲಿ ತೀರಾ ಕಡಿಮೆ ಪ್ರಮಾಣದಲ್ಲಿ ಕೊಡೋಕೆ ಹೋಗಬೇಡಿ. ಗರಿಷ್ಠ 50,000 ರೂಪಾಯಿ ಯಾರಾದ್ರು ತೀವ್ರ ಅನಾರೋಗ್ಯಕ್ಕೀಡಾದಂಥವ್ರಿಗೆ ಅವರ ಬಿಲ್ ಆಧರಿಸಿ ನಿಮ್ಮ ಡಿಡಕ್ಷನ್ ಇದ್ದರೆ ಒಂದು 10 to 15% cut ಮಾಡೋದಿದ್ರೆ ಮಾಡಿ, 50,000 ಗರಿಷ್ಠದವರೆಗೂ ಕೂಡ ಕೊಡುವಂಥ ಒಂದು ಪ್ರಾವಿಷನ್ನ ಮಾಡಿಕೊಂಡು
50 ಒಂದು
ಅಂಥ ಸಂದರ್ಭದಲ್ಲಿ ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಅಂಥವ್ರಿಗೆ ಹೆಚ್ಚಿನ ನೆರವು ಕೊಡೋದಕ್ಕೆ ತಾವು ಮೇಡಮ್, ಗಂಭೀರ ಪ್ರಕರಣಗಳೇನಾದರೂ ಬಂದಂಥ ಸಂದರ್ಭದಲ್ಲಿ ಬಿಲ್ ಮೊತ್ತಕ್ಕೆ ಒಂದು 10ರಿಂದ 15% ಕಟ್ ಮಾಡಿಸಿ ಅದನ್ನು ಬಿಲ್ನ ಗರಿಷ್ಠ 1 ಲಕ್ಷದವರೆಗೆ ಕೊಡುವಂಥ ಒಂದು ಪ್ರಾವಿಷನ್ ಮಾಡ್ಕೊಳ್ಳಿ ಅಂತೇಳಿ ನಮ್ಮೆಲ್ಲ ಪತ್ರಕರ್ತರ ಪರವಾಗಿ ತಮ್ಮಲ್ಲಿ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ.
ಬೇಡ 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 ಬಿಡಿ. ನಗರಸಭೆಯ ತ್ರಿಮೂರ್ತಿಗಳು ಇವತ್ತು ನಮ್ಮ ಸಂಘಕ್ಕೆ ಬಂದಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಜಯರಾಮ್ ಅವರು ಎಲ್ಲ ವಿಚಾರಗಳನ್ನು ಸ್ಪಷ್ಟವಾಗಿ ಹೇಳವ್ರೆ. ಈಗೇನು ಮೊದಲೆಲ್ಲ ಹೆಂಗೆ ಮಾಡ್ತಿದ್ರು ಅಂತಂದರೆ, ಪತ್ರಕರ್ತರು ಬಿಲ್ ಕೊಟ್ಟರೆ ನಮ್ಮ ಪತ್ರಕರ್ತರ ಸಂಘ ಶಿಫಾರಸು ಮಾಡಿ ಕಳಿಸಿದ್ರೆ ಡಿಸ್ಚಾರ್ಜ್ ಸಮ್ಮರಿ ನೋಡ್ಬಿಟ್ಟು ಅಧ್ಯಕ್ಷರು ಮತ್ತು ಕಮಿಷನರು ಅದನ್ನು ವ್ಯಾಲ್ಯೂಯೇಟ್ ಮಾಡಿ ಅದನ್ನು ದುಡ್ಡು ಕೊಡ್ತಾಯಿದ್ರು. ಯಾವಾಗ ಇದು ಮಿಮ್ಸ್ಗೆ ಹೋಗೋಕ್ಕೆ ಶುರುವಾಯಿತು ಅಂದರೆ, ಆಡಳಿತಾಧಿಕಾರಿ ನೇಮಕ ಮಾಡಿದಾಗ ಅದು ಮಿಮ್ಸ್ಗೆ ಕಳ್ಸೋಕೆ ಶುರು ಮಾಡಿಬಿಟ್ರು ಅವರು. ನಮಗೆ ಮಿಮ್ಸ್ಗೂ ಸಂಬಂಧ ಇಲ್ಲ. ಯಾಕೆ ಅಂತಂದರೆ ಗೌರ್ಮೆಂಟ್ ಎಂಪ್ಲಾಯೀಸ್ ಆದಾಗ ಲಕ್ಷಾಂತರ ರೂಪಾಯಿ ಕೊಡ್ತಾರೆ ಅವ್ರಿಗೆ. ಲಕ್ಷಾಂತರ ರೂಪಾಯಿ ಬಿಲ್ ಸಬ್ಮಿಟ್ ಮಾಡಿದಾಗ ಅದು ಸರಿಯೋ ತಪ್ಪು ಅಂತ ಇದು ಮಾಡಿ ಕಳಿಸ್ತಾರೆ. ನಮಗೆ ಮಾನವೀಯ ದೃಷ್ಟಿ ಮೇಲೆ ಪತ್ರಕರ್ತರಿಗೆ ಒಂದಿಷ್ಟು ಅವ್ರಿಗೆ ಸಹಾಯ ರೂಪದಲ್ಲಿ ಮಾಡ್ತಾ ಇರುವ ರೂಪದಲ್ಲಿ ಮಾಡ್ತಾ ಇರೋದ್ರಿಂದ ಅದನ್ನ ಅವರು ನೀವೇ ಡಿಸಿಷನ್ ತಗೊಂಡು ದಯವಿಟ್ಟು ಕೊಡುವಂಥ ವ್ಯವಸ್ಥೆಯನ್ನು ದಯವಿಟ್ಟು ಮಾಡಬೇಕು ಅಂತೇಳಿ ಮನವಿ ಮಾಡ್ತೀನಿ. ಯಾಕೆಂದರೆ ಪಂಪಶ್ರೀಯವರು ನಗರಸಭೆಗೆ ಏನು ಹೊಸಬರಲ್ಲ. ಅವರು RIಯಿಂದ ROಯಿಂದ ಇಲ್ಲಿಗೆ ಈ ಸ್ಥಾನಕ್ಕೆ ಬಂದು ಕೂತವ್ರೆ. ಕಾನೂನು ಕಟ್ಟಲೆಗಳು ಗೊತ್ತಿದೆ. ನಮ್ಮ ಪ್ರಕಾಶ್ ಅಣ್ಣ ಅವರು ನಗರಸಭೆಯಲ್ಲಿ ಅವರು ಮೆಂಬರ್ ಈಗ ಹೊಸ್ದಾಗಿರ್ಬೋದು, ನಾವುಗಳೆಲ್ಲ ಆಗಿದ್ದಾಗ ನಗರಸಭೆಯಲ್ಲೇ ಇರ್ತಿದ್ರು ಜಾಸ್ತಿ. ಆಮೇಲೆ ಅರುಣುಗೇನು ಗೊತ್ತಿಲ್ಲ, ಹ್ಯಾಟ್ರಿಕ್ ಇರೋರು 3 ಟರ್ಮ್ನಿಂದ ಅವರು ಗೆದ್ಕೊ ಬಂದಿದ್ದಾರೆ. ನಗರಸಭೆಯ ಆಗು ಹೋಗುಗಳೆಲ್ಲ ಗೊತ್ತಿದೆ. ದಯವಿಟ್ಟು ಈ ಸಂದರ್ಭದಲ್ಲಿ ಏನು ನಮ್ಮ ಜಯರಾಮ್ ಅವರು ಹೇಳಿದ್ರು, ಏನು ತುಮಕೂರಲ್ಲಿ ಮಾಡವ್ರೆ ಆರೋಗ್ಯ ವಿಮೆ ಕೊಟ್ಟವ್ರೆ ಅಂತೇಳಿ, ಆರೋಗ್ಯ ವಿಮೆ ಅದು ಮಾಡಿಬಿಟ್ರೆ ನೀವು ನಮಗೇನು 5 ಲಕ್ಷನೂ ಬೇಕಾಗಿಲ್ಲ. ಯಾಕೆಂದರೆ ನಮ್ಮದು ಸಿಟಿ ಲಿಮಿಟಿಗೆ ಮಾತ್ರ ನಗರಸಭೆ ಕ್ಲೈಮ್ ಮಾಡೋಕ್ಕೆ ಸಾಧ್ಯತೆ ಇರೋದು. ಸಿಟಿ ಲಿಮಿಟಲ್ಲಿ ಏನಂದರೆ 100-150 ಜನ ಪತ್ರಕರ್ತರು ಬರ್ಬೋದು. ಅವ್ರಿಗೆ ಆರೋಗ್ಯ ವಿಮೆ ನೀವು ತಂದುಬಿಟ್ರೆ ಈ ಸಣ್ಣ ಪುಟ್ಟ ಪರಿಹಾರ ಮಾತ್ರ ನೀಡ್ಬೋದು. ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಆರೋಗ್ಯ ಕೆಟ್ಟಂಥ ಸಂದರ್ಭದಲ್ಲಿ ಅವರು ಇನ್ಶೂರೆನ್ಸಲ್ಲೇ ಕ್ಲೈಮ್ ಆಗುತ್ತೆ ಅವ್ರಿಗೆ. ಅದನ್ನು ಮಾಡುವಾಗ ದಯವಿಟ್ಟು ಆ ಥರದೊಂದು ಪ್ರಕ್ರಿಯೆ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತೀನಿ. ಇದು ಖಾತೆ ಬರೀ ಪತ್ರಕರ್ತರ ಸಂಘಕ್ಕೆ ಅಂತ ಇದೆ. ದಯವಿಟ್ಟು ಅದನ್ನು ನೀವು ನಮ್ಮ ಸಂಘದ ಹೆಸರಿಗೆ ಖಾತೆ ಮಾಡಿಕೊಡ್ಬೇಕು. ಈ ಇದರಲ್ಲಿ ಸ್ವಲ್ಪ ಸೀರಿಯಸ್ ಆಗಿ ಕ್ರಮ ವಹಿಸ್ಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ಯಾಕೆಂದರೆ ನಾನು ಅಧ್ಯಕ್ಷ ಆಗಿದ್ದಾಗಲೂ ನಾನು ಪ್ರೋಸೆಸ್ ಮಾಡಿದ್ದು ಅದನ್ನ. ಆ ಪ್ರೋಸೆಸ್ ಮಾಡಿದಾಗ ಏನಾಯಿತು, ಅಲ್ಲಿಂದ ಇಲ್ಲಿವರೆಗೆ ಕಂದಾಯ ಕಟ್ಟಬೇಕು, ಆಗ 7 ಲಕ್ಷನೋ 8 ಲಕ್ಷ ಆಯ್ತದೆ ಅಂತ ಹೇಳಿದ್ರು. ನೀವು ಶಿಫಾರಸ್ ಮಾಡಿಕೊಡಿ, ಆಮೇಲೆ ಅದು ಕ್ಯಾಬಿನೆಟ್ಗೆ ಹೋಗ್ಬೇಕಾಗ್ತದೆ. ಕ್ಯಾಬಿನೆಟಲ್ಲಿ ವೈಂಡ್ ಅಪ್ ಮಾಡಿ ಅದನ್ನು ನಮಗೆ ಅಲ್ಲಿಂದ ಡೈರೆಕ್ಟ್ ಸತ್ ಬಂದರೆ ನೀವು ನಮಗೆ ಮಾಡಿಕೊಡ್ಬೋದು. ಕ್ಯಾಬಿನೆಟ್ಗೆ ಕಳ್ಸೋಕ್ಕಂಥ ಒಂದು ನಿರ್ಣಯನ ದಯವಿಟ್ಟು ಈ ಮುಂದಿನ ಸಭೆಯಲ್ಲಿ ತಗೊಂಡು ಪತ್ರಕರ್ತರ ಸಂಘಕ್ಕೆ ಏನು ಇದಾಗಿದೆ ಅದನ್ನು ಡಿಸಿಷನ್ ತಗೊಂಡು ಎಷ್ಟು ಇಲ್ಲಿವರೆಗೆ ಎಷ್ಟು ಕಂದಾಯ ಬರಬೇಕಾಗ್ತದೆ ಅನ್ನೋದನ್ನ ನೀವು ಕ್ಯಾಲ್ಕುಲೇಟ್ ಮಾಡಿ ಅದನ್ನು ನೀವು ನಗರಸಭೆಯಿಂದ ನಿರ್ಣಯ ಮಾಡಿ ಒಂದು ಕ್ಯಾಬಿನೆಟ್ ಕಳಿಸ್ಕೊಟ್ರೆ ನಾವು ಅದನ್ನು ಫಾಲೋ ಅಪ್ ಮಾಡಿ ಅದನ್ನು ಮಾಡ್ತೀವಿ. ಇದೊಂದು ದೊಡ್ಡ ಕೆಲಸ ನಿಮ್ಮಿಂದ ಆಗಬೇಕು. ನಿಮ್ಮ ಇತಿಹಾಸದಲ್ಲಿ, ನಮ್ಮ ಪತ್ರಕರ್ತರ ಇತಿಹಾಸದಲ್ಲಿ ನಾವು ಬರೀದೇ ಇರ್ತಕ್ಕಂಥ ಘಟನೆ ಆಯ್ತದೆ. ದಯವಿಟ್ಟು ಅದನ್ನು ಮಾಡಿಕೊಡ್ಬೇಕು ಅಂತೇಳಿ ಮನವಿ ಮಾಡ್ತೀವಿ.
ನಮಸ್ಕಾರ. ಈ ದಿನ ಹಂಗೇನಾದ್ರು ಎಲ್ಲರಿಗೂ ನಮಸ್ಕಾರ. ಈ ದಿನ ಒಂದು ಅಭಿನಂದನಾ ಸಮಾರಂಭ ಇಟ್ಕೊಂಡಿದ್ದೀರಾ, ಬಟ್ ನಾವೇನಂತ ಸಾಧನೆ ಮಾಡಿಲ್ಲ. ಏನು ನಮ್ಮ ಊರಿನ ಹಿತ ಕಾಪಾಡ್ತಕ್ಕಂತಹ ಒಂದು ತಪ್ಪು ಒಪ್ಪುಗಳನ್ನ ಎತ್ತಿ ಹಿಡಿತಕ್ಕಂತಹ ಪತ್ರಕರ್ತರಿಗೆ ಒಂದು ಧನ್ಯವಾದ ಅಂತ ಅರ್ಪಿಸ್ತಾ ಇದೀವಿ ಅಷ್ಟೇ. ಅದ್ರಲ್ಲಿ ಯಾವ ಹೆಚ್ಚುಗಾರಿಕೆನೂ ಇಲ್ಲ ನಮಗೆ. ಎನಿಹೌ ನೀವೆಲ್ಲರೂ ತುಂಬಾ ಸಹಕಾರ ಕೊಡಬೇಕು. ಹೀಗೆ ನಿಮ್ಮ ಸಹಕಾರ ಸಹಾಯ ಎರಡೂ ನಮ್ಗೆ ಅಗತ್ಯ ಇದೆ. ಹಾಗೇನೆ ಕೆರಗೋಡ್ ಸೋಮಶೇಖರ್ ಸರ್ ಹೇಳ್ದಂಗೆ ಅವ್ರದ್ದು ಖಾತೆ ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದಾರೆ. ಅದನ್ನ ನಾವು ಖಂಡಿತ ಮಾಡ್ಕೊಡ್ತೀವಿ. ಏನೇನು ಕಾನೂನ ಅಡಿನಲ್ಲಿ ಏನೇನು ಬರುತ್ತೆ ಅದನ್ನೆಲ್ಲ ರೆಡಿ ಮಾಡಿಸಿ ಮುಂದಿನ ದಿನಗಳಲ್ಲಿ ಖಂಡಿತ ನಾನು ಆ ಖಾತೆನ ಮಾಡಿಸ್ಕೊಡ್ತೀನಿ ಅಂತ ಭರವಸೆ ಕೊಡ್ತಿದ್ದೀನಿ. ಹಾಗೇನೆ ಇದು.
ಎಲ್ಲ ಪತ್ರಕರ್ತ ಸ್ನೇಹಿತರ ಮತ್ತು ವೇದಿಕೆ ಮೇಲೆ ಆಸೆ ಅಂತ ಎಲ್ಲ ಹಿರಿಯರೇ, ನಗರಸಭಾ ಅಧ್ಯಕ್ಷ, ಪೌರಾಯುಕ್ತರ, ನವೀನ್ ಅವರ, ಎಲ್ಲ ಸ್ನೇಹಿತರ, ಪತ್ರಕರ್ತರ ವಿಷಯ ಬಂತು ಅಂತ ಹೇಳಿದ್ರೆ, ನಾವು ಅಧ್ಯಕ್ಷ ಆಗಿದ್ದಾಗ ಜಯರಾಮಣ್ಣವರು ಅಧ್ಯಕ್ಷ ಆಗಿದ್ರು. ಬೆಳಗ್ಗೆ ಎದ್ದ ತಕ್ಷಣ ನಗರಸಭೆ ಬಗ್ಗೆ ಒಳ್ಳೇದು ಕೆಟ್ಟದ್ದು ಎರಡೂ ಬರೀತಾ ಇದ್ರು. ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಪೇಪರ್ ನೋಡಬೇಕು, ಏನು ಬರ್ದವ್ರೆ ಅಂತ ನೋಡಬೇಕು. ಹೊಗಳೂನು ಬರಿತಾ ಇದ್ರು, ತೆಗ್ಲೂ ಬರಿತಾ ಇದ್ರು. ಹಿಂದೆ ಎಲ್ಲ ಹೆಂಗೆ ಅಂತ ಹೇಳಿದ್ರೆ, ನಮ್ಮ ಕೆಲಸಗಳು ಏನು ಮಾಡಬೇಕು, ಏನಾಗಬೇಕು ಅಂತ ಪೇಪರ್ ನೋಡೋರು ಗೊತ್ತಾಗ್ಬಿಡೋದು, ಅಷ್ಟು ಡೀಪಾಗಿ ಬರಿತಾ ಇದ್ರು. ಈಗೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಅದನ್ನ ಅಂದ್ರೆ ಏನೋ ನಿಮ್ಮ ಕೆಲಸ ವರ್ಕ್ಲೋಡ್ ಜಾಸ್ತಿ ಆಗಿದೆ, ನಮ್ಮ ನಗರಸಭೆ ಕಡೆ ಕೆಲಸ ಕಮ್ಮಿ ಆಗಿದೆ ಅಷ್ಟೇನೆ. ನೀವು ಮಾಡೋ ಕೆಲಸ ಮಾಡ್ತಾ ಇದ್ದೀರಾ. ಏನು ಅಂದರೆ ನಾನು ಮನವಿ ಮಾಡೋದೇನಂತ ಹೇಳಿದ್ರೆ, ಏನೇ ಮಾಡಿದ್ರು ಒಂದು ಒಳ್ಳೆ ದೃಷ್ಟಿಕೋನ ಇಟ್ಕೊಂಡು ಪತ್ರಕರ್ತರು ಅಂತ ಹೇಳಿದ್ರೆ ಯಾವ ಥರ ಅಂತ ಹೇಳಿದ್ರೆ, ಈಗ ಹಿಂದೆ ಎಲ್ಲ ಪೇಪರ್ ಓದೋದು ಈಗಲೂ ಕೆಲವ್ರಿಗೆ, ಅದರಲ್ಲೂ ರಾಜಕಾರಣಿಗಳಿಗೆ ಪೇಪರ್ ಓದೋದು ಒಂದು ಚಟ. ಅವರು ಮಾರ್ನಿಂಗ್ ಶುರು ಆಗಬೇಕು ಅಂದ್ರೆ ನಿಮ್ಮ ಪೇಪರಿಂದನೇ ಶುರು ಆಗಬೇಕು. ರಾಜಕಾರಣಿಗಳಿರ್ಬೋದು, ಸಾಹಿತಿಗಳಿರ್ಬೋದು, ಜನಸಂಪರ್ಕ ಇಟ್ಕೊಂಡ್ರೆ ಯಾರೇ ಇರ್ಬೋದು, ಬೆಳಿಗ್ಗೆ ಎದ್ದು ಒಂದು ಒಳ್ಳೆ ಕಾಫಿ ಕುಡಿಬೇಕು ವಿತ್ ಪೇಪರು. ಅದೊಂಥರ ಒಳ್ಳೆ ನಿಶಾ ಇದ್ದಂಗೆ. ಬೆಳಗ್ಗೆ ಶುರು ಆಗದೆ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಶುರು ಆಗದೆ ನಿಮ್ಮ ಪೇಪರಿಂದ. ಪತ್ರಕರ್ತರು ಏನು ನ್ಯೂಸ್ ಮಾಡಿರ್ತಾರೆ, ಟಿವಿ ನೋಡೋದಿರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಏನೇ ಇರ್ಬೋದು, ನೀವೊಂದು ಒಳ್ಳೇದು ಬರ್ದಿರ್ತೀರೋ, ಒಂದು ಕೆಟ್ಟದ್ದು ಬರ್ದಿರ್ತೀರೋ, ಆದರೆ ಅದು ನಿಮ್ಮ ಉದ್ದೇಶ ಏನೋ ಎಚ್ಚರಿಸಬೇಕು. ಜನಪ್ರತಿನಿಧಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ನಿಮ್ಮ ಪೆನ್ನು ಪೇಪರ್ಲಿ ಅದೊಂದು ಶಕ್ತಿ ಇದೆ. ಆ ಭಗವಂತ ಎಲ್ಲ ಒಂದ್ ಕಡೆ ಈಗ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ, ಅದ್ರ ಮಧ್ಯೆ ಈಗ ಪತ್ರಿಕಾಂಗ ಅಂತ ಏನಿದೆ, ನಿಮ್ಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾನೆ. ಸುಮ್ಮನೆ ಬರಲ್ಲ ಅದು. ಎಲ್ಲರೂ ಪತ್ರಕರ್ತರಿಗೆ ಆಗಕ್ಕೆ ಆಗಲ್ಲ. ನಾವು ಅನ್ಕೋತೀವಿ ನಮ್ಮ ನವೀನು ಹಿಂದೆ ತುಂಬ ಫಾಲೋಅಪ್, ಜಯರಾಮಣ್ಣ ಶಿಷ್ಯ, ನಗರಸಭೆ ಜಾಸ್ತಿ ಫಾಲೋಅಪ್ ಮಾಡೋದು ನವೀನು, ನಮ್ಮ ಕನ್ನಡಪ್ರಭ ಮಂಜು, ಪ್ರಜಾವಾಣಿ, ಸುಮಾರು ಪೇಪರ್ ಎಲ್ಲ ಮಾಡ್ತಾರೆ. ಸ್ವಲ್ಪ ಜಾಸ್ತಿ ಡೀಪಾಗಿ ಫಾಲೋಅಪ್ ಮಾಡ್ತಾ ಇರ್ತಾರೆ ಕೆಲವು ವಿಚಾರಗಳ ಬಗ್ಗೆ. ಮುಂದಿನ ದಿನಗಳಲ್ಲಿ ಜವಾಬ್ದಾರಿ ಇದೆ, ಅಧ್ಯಕ್ಷರಿಗಿರ್ಬೋದು, ಪೌರಾಯುಕ್ತರಿಗಿರ್ಬೋದು, ನಮ್ಗೆ ಇರ್ಬೋದು, ತುಂಬ ಹೆಚ್ಚಿನ ರೀತಿ ಜವಾಬ್ದಾರಿ ಇದೆ. ಆ ಜವಾಬ್ದಾರಿನ ನೀವು ನಮ್ಮ ಎಚ್ಚರಿಸೋ ರೀತಿಲಿ ಕೆಲಸ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಆಮೇಲೆ ನೀವು ಆರೋಗ್ಯ ಆಗಿದ್ರೇ ತಾನೇ ನೀವು ಸಮಾಜ ಸೇವೆ ಮಾಡೋಕ್ಕಾಗೋದು. ನಮ್ಮ ಥರ ಈಗ ಏನು ಪಬ್ಲಿಕ್ಸ್ನಲ್ಲಿ ಒಳ್ಳೇದು ಕೆಟ್ಟದ್ದು ಏನಿದೆ ಅದನ್ನು ಎತ್ತಿಡಿಯೋಕ್ಕಾಗುತ್ತೆ. ಮುಂದಿನ ದಿನಗಳಲ್ಲಿ ಈಗ 5 ಲಕ್ಷ ಅಂತ ಹೇಳಿದ್ರೆ ಏನೋ ಅವಕಾಶ ಕೊಟ್ಟರೆ ಇನ್ನೂ ಹೆಚ್ಚಿನ ರೀತಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಮಧ್ಯ ಮಧ್ಯೆ ಸ್ವಲ್ಪ ಈಗ ರೀಸೆಂಟಾಗಿ ಒಂದು ಇಬ್ಬರು ಮೂರು ಜನ ಸ್ವಲ್ಪ ಡಿಲೇ ಆಯಿತು. ಆಗ ಅಧ್ಯಕ್ಷರು ಬೇಗ ಬೇಗ ಹೇಳಿ ಅದನ್ನು ಬೇಗ ಪ್ರೋಸೆಸ್ ಮಾಡಿ ಬಿಲ್ ಮಾಡಿಸ್ಕೊಟ್ಟಿದ್ದಾರೆ. ಈಗ ಲಾಸ್ಟ್ ಒಂದು 2-3 ಮಂತ್ಸಲ್ಲಿ ಆ ಥರ ನ್ಯೂನತೆಗಳಾಗದೆ ಹಾಗೆ ನೋಡ್ಕೊಂತೀವಿ. ನೀವು ಹೆಚ್ಚಿನ ರೀತಿ ನಮ್ಮ ನಗರಸಭೆ ಮುಂದೆ ನಗರ ಡೆವಲಪ್ಮೆಂಟ್ ಬಗ್ಗೆ ಸ್ವಲ್ಪ ಹೈಲೈಟ್ಸ್ ಮಾಡಿ. ಬರೀ ನಮ್ಮದೇ ಕೆಲಸ ಇರಲ್ಲ, ಸಂಬಂಧಪಟ್ಟ ಅಧಿಕಾರಿಗಳಿಗೂ ನಮ್ಮ ಏನೇ ಕೆಲಸ ನಮ್ಮ ಪೌರಾಯುಕ್ತರು ಅಧ್ಯಕ್ಷ ಮಾಡೋದಕ್ಕಾಗಲ್ಲ, ಜಿಲ್ಲಾಧಿಕಾರಿಗಳು ಇದಕ್ಕೆ ಸಪೋರ್ಟ್ ಮಾಡಬೇಕು, ನಮ್ಮ ಶಾಸಕರು ಮಂತ್ರಿಗಳು ಸಪೋರ್ಟ್ ಮಾಡಬೇಕು. ಅವ್ರೂ ಒಂದು ಕೋಆರ್ಡಿನೇಷನ್ ಮಾಡಿ ಅವ್ರು ನೀವು ಬರೆಯೋ ಪೆನ್ನಲ್ಲಿ ಹೆಂಗಿರುತ್ತೆ ಅಂತ ಒಂದು ಮೆಸೇಜ್ ಇರಬೇಕು. ನಮ್ಮ ನಗರಸಭೆನೇ ಬರೀ ಬರೀ ಟಾರ್ಗೆಟ್ ಮಾಡಿ, ನಾವೇನೇ ಕೆಲಸ ಮಾಡಬೇಕು ಉದ್ದೇಶ ಇದೆ ನಮಗೆ, ಪಬ್ಲಿಕ್ ಕೆಲಸ ಮಾಡಬೇಕು ಅಂತ. ಅದ್ರ ಜೊತೆಗೆ ಜಾಯಿಂಟ್ ಮಾಡಿ DCನೋ ಇಲ್ಲ.
ನಮಸ್ಕಾರ. ವೇದಿಕೆ ಮೇಲೆ ಇವಾಗ 100ಕ್ಕೆ 100 ಭಾಗ ಈ ಕೊಠಡಿಯಲ್ಲಿ ಇರೋರು ಎಲ್ಲ ಸ್ನೇಹಿತರೇ, ವಿಶ್ವಾಸಿಗಳೇ. ಈ ವೇದಿಕೆ ಮೇಲೆ ಇರೋರು ಅಷ್ಟೇ, ನಮ್ಮ ಆಯುಕ್ತರು, ನಮ್ಮ ಉಪಾಧ್ಯಕ್ಷರು, ನಮ್ಮ ಮತ್ತಿಕೆರೆ ಜಯರಾಮಣ್ಣ, ನಮ್ಮ ಪ್ರಕಾಶ್, ನವೀನ್, ನನ್ನ ಸಹಪಾಠಿ ನವೀನ್, ಹಾಗೂ ಆ ನವೀನು ಅಷ್ಟೇ ನಮ್ಮ ಮಾಜಿ ಶಾಸಕರ ಜೊತೆ ಇದ್ದಾಗ ಈಗಿನ ಅಧ್ಯಕ್ಷರು, ನಮ್ಮ ಅವರ ಒಡನಾಟ ಹಾಗೂ ವೇದಿಕೆ ಮೇಲಿರೋ ಎಲ್ಲ, ಆಮೇಲೆ ನಮ್ಮ ಬಾಲು, ನಮ್ಮ ಸೋಮಣ್ಣ, ಮಂಜಣ್ಣ. ಏಕೆ ಅಂತ ಹೇಳಿದ್ರೆ ನಾನು ಕೆರಗೋಡು ಸೋಮಶೇಖರ್ ಅವರು ಹೇಳ್ದಂಗೆ ಸೋಮಣ್ಣ ಕೌನ್ಸಿಲರ್ ಆದಾಗ ನಾವು ಒಡನಾಟ ಅಷ್ಟೇ ಆತ್ಮೀಯತೆಯಲ್ಲಿತ್ತು. ಇವಾಗ ಏನು ಇದ್ರ ಬಗ್ಗೆಯಾಗಿ ಎಲ್ಲ ಸವಿಸ್ತರವಾಗಿ ನಮ್ಮ ಮಂಜಣ್ಣ ಆಗಲಿ, ನಮ್ಮ ಪೌರಾಯುಕ್ತರಾಗಲಿ, ನಮ್ಮ ಉಪಾಧ್ಯಕ್ಷರು ಎಲ್ಲ ಹೇಳಿದ್ದಾರೆ. ನಿಮ್ಗೆ ಏನಾಗಬೇಕು ಅಂತ ಹೇಳಿದರೆ ಇವಾಗ ಇನ್ಶೂರೆನ್ಸ್ ಹೇಳಿದ್ದಾರೆ. ತುಮಕೂರದು ಕಾರ್ಪೊರೇಷನ್ನು ಯಾವ ಬೇಸಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ತುಮಕೂರಿಗೆ ಒಂದು ಸ್ವಾಯತ್ತವಾಗಿ ಒಂದು ಬಾಡಿ ಇರ್ತದೆ, ಅದು ಓನ್ ಡಿಸಿಷನ್ ತಗೋಬೋದು, ಅವ್ರು ಮಾಡ್ತಾರೆ. ನಾವು ತಗೊಳ್ಬೇಕು ಅಂತ ಹೇಳಿದ್ರೆ ನಾವು ಒತ್ತಾಕಬೇಕು ಮೇಲಕ್ಕೆ, ಅಂದರೆ ನಮ್ಮ PDO ಅವ್ರಿಗೆ, DC ಅವ್ರಿಗೆ ತಗೊಂಡು ಅವ್ರದ್ದು ಒಪ್ಪಿಗೆ ತಗೋಬೇಕು. ನೀವು ಏನು ಹೇಳಿದಿರಿ ಅದನ್ನ ನಾವು 100% ಮಾಡೋಕ್ಕೆ ಮುಂದಿನ ಸಲ ವ್ಯವಸ್ಥೆ ಮಾಡ್ತೀವಿ. ಯಾಕೆ ಅಂದರೆ ಹಿಂದೆ ನವೀನವ್ರ ಕಾಲದಲ್ಲಿ ನಮ್ಮ ಮಾಜಿ ಅಧ್ಯಕ್ಷರು ಮಂಜಣ್ಣ ಹಾಗೂ ನಮ್ಮ ಪೌರಾಯುಕ್ತರು ಲೋಕೇಶ್ ಅವರ ಸಹಕಾರದಲ್ಲಿ 3 ಲಕ್ಷ ಇಟ್ಟಿದ್ದು, ನಾವು ಇವಾಗ ಅದನ್ನ ಇಂಪ್ರೂವ್ಮೆಂಟಾಗಿ 5 ಲಕ್ಷಕ್ಕೆ ಇಟ್ಕೊಂಡಿದ್ದೀವಿ. ಏಕೆ ಅಂತ ಹೇಳಿದ್ರೆ ನಮಗೆ ಆಗೋಗೋ ವಿಚಾರಗಳನ್ನ ಫಾಸ್ಟಾಗಿ ತಿಳಿಸೋರು ಮಾಧ್ಯಮದವರು, ಅಂದರೆ ನಮ್ಮ ಸ್ನೇಹಿತರು. ಏಕೆ ಅಂದರೆ ನಾವು ತಪ್ಪೆಜ್ಜೆ ಇಡ್ತಿದ್ದಾಗ ಎಚ್ಚರಿಸ್ತೀರಿ, ಒಳ್ಳೇದು ಮಾಡ್ತಿದ್ದಾಗ ಬೆನ್ತಟ್ಟಿ ಇನ್ನೂ ಹೆಚ್ಚೆಚ್ಚಾಗಿ ಕೆಲಸ ಮಾಡಿ ಅಂತಲೂ ಪ್ರೋತ್ಸಾಹಿಸ್ತೇವೆ. ಆದ್ದರಿಂದ ನಾವು ಈ ಕಡೆ ಕೆಟ್ಟದ್ದು ಮಾಡಿದ್ರೂ ಗಮನಿಸ್ತಾ ಇರ್ತೀರ, ಒಳ್ಳೇದು ಮಾಡಿದ್ರೂ ಗಮನಿಸ್ತಾ ಇರ್ತೀರ. ಆದ್ದರಿಂದ ನಿಮ್ಮ ಆರೋಗ್ಯದ ಕಡೆಗೂ ನಾವು ಒಂದು ಸ್ವಲ್ಪ ನಗರಸಭೆ ವತಿಯಿಂದನೂ ಒಂದು ಕಿರು ಕಿರು ಸೇವೆ ಅಂತೀವಲ್ಲ ಹಂಗೆ ನಮ್ಮದುವೆ. ನೀವೇನು ಹೇಳಿದ್ರಿ ಅದ್ರ ಬಗ್ಗೆ ನಾವೂ ಗಮನಕ್ಕೆ ತಗೊಂಡು, ಆಮೇಲೆ ಈ ಬಿಲ್ಡಿಂಗ್ ಬಗ್ಗೆ ಹೇಳಿದ್ರಿ, ಆರೋಗ್ಯ ಕಡೆ ಒಂದು ಕಡೆ ಆದ್ರೂ ನಿಮ್ಮ ಬಿಲ್ಡಿಂಗ್ನೂ ನಾವು ಉಳಿಸ್ಕೋಬೇಕು ಅಂತೇಳಿ ನೀವು ಇದು ಮಾಡ್ತಿದ್ದೀರಲ್ಲ, ಅದು ಸರ್ಕಾರದ ಗೈಡ್ಲೈನಲ್ಲೇ ಮಾಡಬೇಕು. ಏಕೆಂದರೆ ಕಂದಾಯ ಮತ್ತೊಂದು ಮಗದೊಂದು ವಗೇರ ಇರ್ತದೆ, ನಿಮಗೂ ಸಂಪೂರ್ಣವಾಗಿ ಇದ್ರ ಬಗ್ಗೆ ಗೊತ್ತಿರ್ತದೆ. ಅದು ಯಾವ ರೀತಿ ಮಾಡಿಸ್ಕೊಬರ್ಬೇಕು ಅಂತ ನಮ್ಮ ಕೆರಗೋಡು ಸೋಮಣ್ಣಂಗೆ ಚೆನ್ನಾಗಿ ಗೊತ್ತು, ಮತ್ತಿಗೆರೆ ಜಯರಾಮಣ್ಣಂಗೂ ಗೊತ್ತು. ಅವ್ರು ಮಾಡಿಸ್ಕೊಬರ್ತಾರೆ. ಆದರೂ ಒಂದು ಇದು ಇವತ್ತು ಅಭಿನಂದನಾ ಸಮಾರಂಭದಲ್ಲಿ ಹೇಳ್ಬೇಕು, ಅವ್ರದ್ದು ಒಂದು ಪಾಲಿಸಿ ಹೇಳ್ಬಿಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅದು ಮುಂದಕ್ಕಾದರೂ ಅದು ಇಂಪ್ಲಿಮೆಂಟ್ ಆಗಲಿ, ಕಂದಾಯನ ಕಮ್ಮಿನ ಮತ್ತು ಇದು ಮಾಡಿ ಉಚಿತವಾಗೇ ಮಾಡಿಕೊಟ್ರು ಮಾಡಿಕೊಡ್ಲಿ ಅಂತೇಳಿ ಹೇಳ್ಬಿಟ್ಟಿದ್ದಾರೆ. ಅದು ಒಂಥರ ಸಂತೋಷ. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಇವಾಗ ನಮ್ಮ ಉಪಾಧ್ಯಕ್ಷರು ಹೇಳಿದ್ರು, ನಮ್ಮ ಕಾರ್ಯ ವೈಖರಿ ಒಳಗೆ ನಮ್ಮ ಮ್ಯಾಲೆ ಪಟ್ಟಿರೋರ್ಗೂ ಎಚ್ಚರಿಸಿಸ್ಬೇಕು, ಅನುದಾನನೂ ತರಿಸ್ಬೇಕು. ಈಗಿನ ಸ್ಥಿತಿಗತಿಗಳು ನಿಮಗೆ ಸಂಪೂರ್ಣವಾಗಿ ಗೊತ್ತಿದೆ, ನಾವೇನು ಮಾತಾಡೋಂಗಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಗಿಂತ ಹೆಚ್ಚಾಗಿ ನೀವೇನೇ ಅದ್ರ ಬಗ್ಗೆ ಸರ್ಕಾರದ ವಿರುದ್ಧವಾಗಿ, ನಮ್ಮ ವಿರುದ್ಧವಾಗಿ ಮತ್ತೊಂದು ಮಗದೊಂದು ಬರೀತಾ ಇರ್ತೀರ. ಆದರೆ ವಿಳಂಬ ಆಗೋದು ಒಂದು ದಿನ ಎರಡು ದಿನ ಆಗೇ ಆಯ್ತದೆ. ಇವಾಗ ನಮ್ಮ ದುಡ್ಡೇ ಇದ್ದರೂ ಬ್ಯಾಂಕಲ್ಲಿ ಹೋಗಿ ತಗೊಳ್ ಬರಬೇಕಾದ್ರೂ ಒಂದು ದಿನ ಅರ್ಧ ಗಂಟೆಮೋ ಇಲ್ಲ ಒಂದು ದಿನ ಲೇಟ್ ಆಯ್ತದೆ. ಆದ್ರೂ ನೀವು ಸಹಕರಿಸ್ಬೇಕು ನಮ್ಮ ಜೊತೆ. ಏಕೆ ಅಂತ ಹೇಳಿದ್ರೆ ಈ ಬಿಲ್ ಪ್ರೋಸೆಸ್ ಮಾಡ್ತೀವಲ್ಲ,
ಆ ಕಡೆ ಮೇಡಮ್.
ಹಾ ಸರ್, ರೆಡಿ ಸರ್.
ನಾಗೇಶಣ್ಣ, ಇಲ್ಲಿ ನೋಡು, ಅಲ್ಲೆಲ್ಲಿ ನೋಡಿ. ತೆಗೀರಿ.
ನಂದನ್ ಬತ್ತಿ ನೋಡಿದೆ, ಅದಕ್ಕೆ ಯಾವ ರೀತಿ ಬರ್ತಾನೆ ಅಂದ್ರೆ.